ವಿರುದ್ಧ ಪದಗಳು. 1. ಸೂರ್ಯೋದಯ, ಸೂರ್ಯಾಸ್ತ. ಸೂರ್ಯೋದಯ, ಸೂರ್ಯಾಸ್ತ. ಸ್ವದೇಶಿ. 2. ಸ್ವದೇಶಿ, ವಿದೇಶಿ. ಸ್ವದೇಶಿ, ವಿದೇಶಿ. 3. ಗಟ್ಟಿ, ಮೃದು. ಗಟ್ಟಿ, ಮೃದು. 4. ಅಹಂಕಾರ, ನಿರಹಂಕಾರ. ಅಹಂಕಾರ, ನಿರಹಂಕಾರ. ಸುಖ, ದುಃಖ. ಸುಖ, ದುಃಖ. 6. ತ್ಯಾಗಿ, ಭೋಗಿ. ತ್ಯಾಗಿ, ಭೋಗಿ. 7. ವೀರ, ಹೇಡಿ. ವೀರ, ಹೇಡಿ. 8. ಇಹ, ಪರ. ಇಹ, ಪರ. 9. ಉಳಿಸು, ಅಳಿಸು. ಉಳಿಸು, ಅಳಿಸು. 10. ಮೂರ್ಖ, ಜಾಣ. ಮೂರ್ಖ, ಜಾಣ. 11. ಧಗೆ, ತಂಪು. ಧಗೆ, ತಂಪು. ಪೀಡಿಸು, ಸುಮ್ಮನಿರು. 12. ಪೀಡಿಸು, ಸುಮ್ಮನಿರು. 13. ತುಂಟ, ಸಭ್ಯ. ತುಂಟ, ಸಭ್ಯ. 14. ಸುಲಭ, ಕಠಿಣ. ಸುಲಭ, ಕಠಿಣ. 15. ಹಾಸ್ಯ, ಅಪಹಾಸ್ಯ. ಹಾಸ್ಯ, ಅಪಹಾಸ್ಯ. 16. ಮೂಡಣ, ಪಡುವಣ. ಮೂಡಣ, ಪಡುವಣ. 17. ತ್ಯಾಗ, ಸ್ವಾರ್ಥ. ತ್ಯಾಗ, ಸ್ವಾರ್ಥ. 18. ರಕ್ಷಿಸು, ಶಿಕ್ಷಿಸು. ರಕ್ಷಿಸು, ಶಿಕ್ಷಿಸು. 19. ಆದಿ, ಅಂತ್ಯ. ಆದಿ, ಅಂತ್ಯ. 20. ಆಧುನಿಕ, ಪ್ರಾಚೀನ, ಆಧುನಿಕ, ಪ್ರಾಚೀನ. 21. ಚಿಂತೆ, ನಿಶ್ಚಿಂತೆ. ಚಿಂತೆ, ನಿಶ್ಚಿಂತೆ. 22. ಸೇರಿಸು, ಬೇರ್ಪಡಿಸು. ಸೇರಿಸು, ಬೇರ್ಪಡಿಸು. 23. ಬಂಧನ, ಬಿಡುಗಡೆ. ಬಂಧನ, ಬಿಡುಗಡೆ. 24. ಮಹಾತ್ಮ, ದುರಾತ್ಮ. ಮಹಾತ್ಮ, ದುರಾತ್ಮ. 25. ಮುಗಿಲು, ಭುವಿ. ಮುಗಿಲು, ಭುವಿ. 26. ಮೆರುಗು, ಮುಸುಕು. ಮೆರುಗು, ಮುಸುಕು. ಅಮೃತ, ವಿಷ. ಅಮೃತ, ವಿಷ. 28. ಪ್ರಖ್ಯಾತ, ಕುಖ್ಯಾತ. ಪ್ರಖ್ಯಾತ, ಕುಖ್ಯಾತ. ಸುಗಂಧ, ದುರ್ಗಂಧ. ಸುಗಂಧ, ದುರ್ಗಂಧ. ದಿವಾನ, ಜವಾನ. ದಿವಾನ, ಜವಾನ. ಅರಳು, ಮುದುಕು. ಅರಳು, ಮುದುಕು. ಸುಂದರ, ಕುರೂಪ. ಸುಂದರ, ಕುರೂಪ. ಪಾಲನೆ, ಉಲ್ಲಂಘನೆ. ಪಾಲನೆ, ಉಲ್ಲಂಘನೆ. ಉದಾರತೆ, ಜಿಪುಣತೆ. ಉದಾರತೆ, ಜಿಪುಣತೆ. ಏರಿಕೆ, ಇಳಿಕೆ. ಏರಿಕೆ, ಇಳಿಕೆ. ಪ್ರೀತಿ, ದ್ವೇಷ. ಪ್ರೀತಿ, ದ್ವೇಷ. ಮೋಹ, ನಿರ್ಮೋಹ. ಮೋಹ, ನಿರ್ಮೋಹ. ಕೋಪ, ಸಹನೆ. ಕೋಪ, ಸಹನೆ. ಸಜ್ಜನ, ದುರ್ಜನ. ಸಜ್ಜನ, ದುರ್ಜನ. ಬಹಳ, ಸ್ವಲ್ಪ, ಬಹಳ, ಸ್ವಲ್ಪ. ಗ್ರಾಹಕ, ವ್ಯಾಪಾರಿ. ಗ್ರಾಹಕ, ವ್ಯಾಪಾರಿ. ಆಕರ್ಷಣೆ, ವಿಕರ್ಷಣೆ. ಆಕರ್ಷಣೆ, ವಿಕರ್ಷಣೆ. ಸಂಸ್ಕೃತಿ, ವಿಕೃತಿ. ಸಂಸ್ಕೃತಿ, ವಿಕೃತಿ. ಹೊಗಳು, ತೆಗಳು. ಹೊಗಳು, ತೆಗಳು. ಏಳು, ಬೀಳು. ಏಳು, ಬೀಳು. ವೈರಿ ಅಂದರೆ ಶತ್ರು. ಮಿತ್ರ, ವೈರಿ, ಮಿತ್ರ. ಸಿಹಿ, ಕಹಿ. ಸಿಹಿ, ಕಹಿ. ಜಾಣಾಕ್ಷ, ದಡ್ಡ. ಜಾಣಾಕ್ಷ, ದಡ್ಡ. ಕಟ್ಟು, ಬಿಚ್ಚು. ಕಟ್ಟು, ಬಿಚ್ಚು. ಪಾಶ್ಚಾತ್ಯ, ಪೌರಾತ್ಯ. ಪಾಶ್ಚಾತ್ಯ, ಪೌರಾತ್ಯ. ಸಬಲ, ದುರ್ಬಲ. ಸಬಲ, ದುರ್ಬಲ. 2. ರಫ್ತು, ಆಮದು. ರಫ್ತು, ಆಮದು. 3. ನೆನಪು, ಮರೆವು. ನೆನಪು, ಮರೆವು. 4. ಶಾಶ್ವತ, ತಾತ್ಕಾಲಿಕ. ಶಾಶ್ವತ, ತಾತ್ಕಾಲಿಕ. 5. ಉಕ್ಕು, ಇಂಗು. ಉಕ್ಕು, ಇಂಗು. 6. ತೇಲು, ಮುಳುಗು. ತೇಲು, ಮುಳುಗು. 7. ಸತ್ಕಾರ್ಯ, ದುಷ್ಕಾರ್ಯ. ಸತ್ಕಾರ್ಯ, ದುಷ್ಕಾರ್ಯ. 8. ದಿಟ, ಸಟೆ. ದಿಟ, ಸಟೆ. 9. ಸ್ಪಂದಿಸು, ನಿಂದಿಸು. ಸ್ಪಂದಿಸು, ನಿಂದಿಸು. 10. ಹಿನ್ನಡೆ, ಮುನ್ನಡೆ. ಹಿನ್ನಡೆ, ಮುನ್ನಡೆ. 11. ವಿಶಾಲ, ಸೀಮಿತ. ವಿಶಾಲ, ಸೀಮಿತ. 12. ಪ್ರಶಂಸೆ, ಟೀಕೆ. ಪ್ರಶಂಸೆ, ಟೀಕೆ. 13. ಕತ್ತಲು, ಬೆಳಕು. ಕತ್ತಲು, ಬೆಳಕು. 14. ಅಂತರ್ಮುಖಿ, ಬಹಿರ್ಮುಖಿ. ಅಂತರ್ಮುಖಿ, ಬಹಿರ್ಮುಖಿ. 15. ಅಕ್ಷರಸ್ಥ, ಅನಕ್ಷರಸ್ಥ. ಅಕ್ಷರಸ್ಥ, ಅನಕ್ಷರಸ್ಥ. 16. ಅನುರಾಗ, ವಿರಾಗ. ಅನುರಾಗ, ವಿರಾಗ. 17. ಅಸಲು, ನಕಲು. ಅಸಲು, ನಕಲು. 18. ಅಂಗೀಕಾರ, ತಿರಸ್ಕಾರ. ಅಂಗೀಕಾರ, ತಿರಸ್ಕಾರ. 19. ಉಚ್ಚ, ನೀಚ. ಉಚ್ಚ, ನೀಚ. 20. ಎತ್ತರ, ತಗ್ಗು. ಎತ್ತರ, ತಗ್ಗು. 21. ಒಂಟಿ, ಜಂಟಿ. ಒಂಟಿ, ಜಂಟಿ. 22. ಒಮ್ಮತ, ಭಿನ್ನಮತ. ಒಮ್ಮತ, ಭಿನ್ನಮತ. 23. ಒಲವು, ದ್ವೇಷ. ಒಲವು, ದ್ವೇಷ. 24. ಒಳಿತು, ಕೆಡುಕು. ಒಳಿತು, ಕೆಡುಕು. 25. ಕನಿಷ್ಠ, ಗರಿಷ್ಠ. ಕನಿಷ್ಠ, ಗರಿಷ್ಠ. 26. ಕರ್ಕಶ, ಮಧುರ. ಕರ್ಕಶ, ಮಧುರ. 27. ತುಸು, ಹೆಚ್ಚು. ತುಸು, ಹೆಚ್ಚು. 28. ಮಲಿನ, ನಿರ್ಮಲ. 29. ನೇರ, ವಕ್ರ. ನೇರ, ವಕ್ರ. 30. ಬಿಗಿ, ಸಡಿಲ, ಬಿಗಿ ಸಡಿಲ. 31. ಭಾರ ಹಗುರ, ಭಾರ ಹಗುರ. 32. ಮೆಚ್ಚು ದೂಷಿಸು, ಮೆಚ್ಚು ದೂಷಿಸು. 33. ವರ ಶಾಪ, ವರ ಶಾಪ. 34. ಗದ್ದಲ ನಿಶಬ್ದ, ಗದ್ದಲ ನಿಶಬ್ದ. 35. ಹುರುಪು ದಣಿವು, ಹುರುಪು ದಣಿವು. 36. ಭಾವಿ ಮಾಜಿ, ಭಾವಿ ಮಾಜಿ. 37. ಗುರು ಶಿಷ್ಯ, ಗುರು ಶಿಷ್ಯ. 38. ಮಡಿ ಮೈಲಿಗೆ, ಮಡಿ ಮೈಲಿಗೆ. 39. ಮೌನ ಮಾತು, ಮೌನ ಮಾತು. 40. ಜಂಗಮ ಸ್ಥಾವರ, ಜಂಗಮ ಸ್ಥಾವರ. 41. ಹೀಚು ಹಣ್ಣು, ಹೀಚು ಹಣ್ಣು. 42. ಬೆಳ್ಮುಗಿಲು ಕಾರ್ಮುಗಿಲು, ಬೆಳ್ಮುಗಿಲು ಕಾರ್ಮುಗಿಲು. 43. ಸ್ಥಾಪಕ ಭಂಜಕ, ಸ್ಥಾಪಕ ಭಂಜಕ. 44. ಆಕಾಶ ಪಾತಾಳ, ಆಕಾಶ ಪಾತಾಳ. 45. ಲಯ ಸೃಷ್ಟಿ, ಲಯ ಸೃಷ್ಟಿ. 46. ಆತುರ ತಾಳ್ಮೆ, ಆತುರ ತಾಳ್ಮೆ.
47. ಸಿಹಿ ಕಹಿ, ಸಿಹಿ ಕಹಿ. 48. ಸ್ವಾಗತಿಸು ಬೀಳ್ಕೊಡು, ಸ್ವಾಗತಿಸು ಬೀಳ್ಕೊಡು. 49. ಕೋಮಲ ಕಠಿಣ, ಕೋಮಲ ಕಠಿಣ. 50. ಲೋಭ ಔದಾರ್ಯ, ಲೋಭ ಔದಾರ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.